ಕೋರಸ್ ಅಲ್ಲೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ. ಜೈ ಬೋಲೋ ಭಾರತ್ ಮಾತಾ ಕಿ. యుద్ధానికి పోతా ఉండేది జై అంటే మకాకి జోరుగా చెప్పాలా? ఇక్కడ ఎవరైనా కాంగ్రెస్ వాళ్ళు ఉంటే వాళ్ళకి వినపడాలా? సిద్ధరామయ్యకు వినపడాలా, కే మునియప్పకు వినపడాలా, రమేష్ కుమార్కు వినపడాలా? అర్థమైనా? జోరుగా జై బోలో భారత్ మాతా కీ. ఇంకా సరిగ్గా రాలేదు వీళ్ళందరూ, నోరే లేదు. జై బోలో భారత్ మాతా కీ. ಭಾರತೀಯ ಜನತಾ ಪಾರ್ಟಿಗೆ, ಜಾತ್ಯತೀತ ಜನತಾ ದಳಕ್ಕೆ, ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಯಡಿಯೂರಪ್ಪನವ್ರಿಗೆ, ಕುಮಾರಣ್ಣವ್ರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಸೋದರ ಮಂಜಣ್ಣಗೆ, ಇತರ ಗೋವಿಂದರಾಜಣ್ಣವ್ರಿಗೆ, ಮಲ್ಲೇಶ್ ಬಾಬುರವ್ರಿಗೆ, ನಿಮ್ಗೆ, ನಮ್ಗೆ. ಬಂಧುಗಳೇ, ಈ ದಿನ ಏನು ನಮ್ಮ N D A ಮೈತ್ರಿಕೂಟದ ಅಭ್ಯರ್ಥಿಯಾದಂತ ಸಹೋದರ ಮಲ್ಲೇಶ್ ಬಾಬುರವರ ಪರವಾಗಿ ಮುಳಬಾಗಿಲು ಈ ಕರ್ನಾಟಕಕ್ಕೆ ಮೂಡಲ ಬಾಗಿಲು. ಇಡೀ ದೇಶದಲ್ಲಿರ್ತಕ್ಕಂಥವರೆಲ್ಲ ಬಂದು ಏನಾದ್ರು ಒಳ್ಳೇದಾಗ್ಬೇಕಂದ್ರೆ ಮುಳಬಾಗಿಲು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಯಾರೋ ಯಾವುದೋ ಚುನಾವಣೆ ಶುರು ಆದ್ರೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏನ್ ನಾವು ನಮ್ಮ ಮಲ್ಲೇಶ್ ಬಾಬು ಅವರು ಎಂ ಪಿ ಆಗ್ಬೇಕು, ಅವ್ರು ಗೆಲ್ಬೇಕು ಅಂತ ಹೇಳಿ ಇವತ್ತು ನಂಗಲಿಯಲ್ಲಿ ನಾವು ಚುನಾವಣಾ ಪ್ರಚಾರ ಸಭೆ ಮಾಡ್ತಾ ಇದ್ದೇವೆ. ಇದರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಹೋದರರಾದಂತ ಮಂಜಣ್ಣವರೇ, ಈ ಭಾಗದ ಹಿರಿಯರು, ವಿಧಾನ ಪರಿಷತ್ ಸದಸ್ಯರಾದಂತ ಇಂದಿರಾ ಗೋವಿಂದರಾಜಣ್ಣವರೇ, ಇಷ್ಟೊತ್ತು ನಿಮ್ಮನ್ನೆಲ್ಲ ಕುರಿತು ಸವಿಸ್ತಾರವಾಗಿ ಕಾಂಗ್ರೆಸ್ ಅವರು ಬಂಡವಾಳ ಬಯಲು ಮಾಡಿದಂತ ಮಾಜಿ ಸಚಿವರಾದಂತ ಬಂಡಪ್ಪ ಕಾಶೆಂಪುರಣ್ಣವರೇ, ನಮ್ಮ అందరికీ మొట్టివాడు ಅನಂತರಾಮುಡು ಯಾಕಪ್ಪ ಶಲ್ಯ ನಾನು ಕಮ್ಮಿ ಆಗ್ತಾ ಇದೆಯಾ? ಕಲ್ಪಲ್ಲಿ ಪ್ರಕಾಶ್ ಅವರೇ, ಸುಂದರ್ ಅವರೇ, ನಾಗರಾಜಣ್ಣವರೇ, ನಮ್ಮ ಕೃಷ್ಣಮೂರ್ತಿರವರೇ, ನಮ್ಮ ನರಸಿಂಹರೇ, ಅಶ್- ಅಶೋಕ್ ರವರೇ, ನಮ್ಮ ಮಾಗೇರಿ ನಾರಾಯಣಸ್ವಾಮಿರವರೇ, ಹನುಮಂತರವರೇ, ನಮ್ಮ ಈ ಭಾಗದ ತಾಲೂಕಿನ ಅಧ್ಯಕ್ಷರಾದಂಥ ಸುರೇಶ್ ರವರೇ, ಸೋಮುರವರೇ, ಈ ಭಾಗದಲ್ಲಿ ರಾಹುಲ್ ಗಾಂಧಿ ಅವರ ಲೋಕಸಭಾ ಸದಸ್ಯರನ್ನ ರದ್ದುಪಡಿಸಿದಂತ ಕೀರ್ತಿ ಇರ್ತಕ್ಕಂಥ ರಘು ಅಣ್ಣವರೇ, ಮತ್ತೆ ನಮ್ಮ ರಘುಪತಿ ರೆಡ್ಡಿರವರೇ, ಶ್ಯಾಮೇಗೌಡ್ರೆ, ಶ್ರೀನಿವಾಸ್ ರೆಡ್ಡಿರವರೇ, ಅತ್ತಿಹಳ್ಳಿ ವೆಂಕಣ್ಣವರೇ, ಮಂಜುನಾಥ್ ಗೌಡ್ರೆ, ಕೋಳಿ ನಾಗರಾಜ್ರವರೇ, ಡಾಕ್ಟರ್ ಪ್ರಕಾಶ್ ರವರೇ, ಕಾಡೇಪಲ್ಲಿ ನಾಗರಾಜಣ್ಣವರೇ, ನಮ್ಮೆಲ್ಲರ ನಾಯಕರು, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪ್ರಕಾಶ್ ಅವರೇ, ಮೈಕ್ ಅವರೇ, ವೇಣು ಅವರೇ, ಬಂಗಾರು ಇವರೇ, ನಮ್ಮ ಟೌನ್ ಅಧ್ಯಕ್ಷರಾದಂತ ಅಮರಣ್ಣವರೇ, ಎಲ್ಲ ವಾಸಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮನ್ನೆಲ್ಲ M P, M L A, M L C, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಮನ್ನ ಗೆಲ್ಸೋದಕ್ಕೆ ಹಗಲಿರುಳು ಕೆಲಸ ಮಾಡ್ತಂತ ಎಲ್ಲ ಬಂದಿರುವಂತ ನಾಯಕರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಮಾಧ್ಯಮದ ಮಿತ್ರರೇ, ಯಾರು? ವಿಶ್ವನಾಥ್ ರೆಡ್ಡಿ, ನಮ್ಮ ಯುವ ನಾಯಕ ವಿಶ್ವನಾಥ್ ರೆಡ್ಡಿ ರವರು, ಜಗದೀಶ್ ರವರು, ಇನ್ನು ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ನಮ್ಮ ನನ್ನ ಕ್ಲಾಸ್ಮೇಟ್ ನಾಗಭೂಷಣ್ ಅವರೇ, ಆಮೇಲೆ ನಟರಾಜನ್ ಅವರು ಕುತ್ಕೊಂಡವ್ರೆ, ಜೆಡಿಎಸ್ ಕಾರ್ಯಾಧ್ಯಕ್ಷರಾದಂತ ನಟರಾಜನ್ ಅವರೇ. ಚುನಾವಣಾ ಪ್ರಚಾರ ಶುರುವಾಗಿದೆ. ಇಲ್ಲಿ ಬಂದ್ ನೋಡಿದಾಗ ಎಲ್ಲ ಒಬ್ಬರ ಮಕ್ಕಳು ಲಘುನೇ ಇಲ್ಲ, ಎಲ್ಲ ಗೋಡ್ ಮಕ್ಕಳು ಆ ಕಡೆ ಕುತ್ಕೊಂಡಿದ್ದಾರೆ. ಮೂರ್ ದಿನ ಊಟ ಮಾಡಿಲ್ಲ ಅಂದ್ರೂ ಅಲ್ಲಿಗೂ ಬಿಡ್ತಾ ಇರ್ಬೇಕು, ಕಾಣಿಸ್ತಾ ಇರ್ಬೇಕು. ಪಕ್ಕದ ಮನೆಯಲ್ಲಿ ಕಲ್ಲು ಇದ್ರೆ ನಮ್ಮಲ್ಲಿ ಈ ಸಲ ನಾವು ಅವರೆಕಾಳು ಉರಿಬೇಕು. ನಾವು ಕಲ್ಲು ಅವ್ರು ಅಂದ್ರೆ ನಾವು ಅವರೆಕಾಳೆ ಉರಿಬೇಕು. ಯಾಕಂದ್ರೆ ಅವರಲ್ಲಿ ಮನೆ ಒಂದು ಮೂರು ಬಾಗಿಲು ಹಾಕ್ಬಿಟ್ಟಿದ್ರು. ನೋಡಿದ್ರೆ ಕಾಂಗ್ರೆಸ್ ಅಲ್ಲಿ ಮೂರು ಟೀಮ್, ಒಂದು ರಮೇಶ್ ಕುಮಾರ್ ಟೀಮು, ಒಂದು ಕೆ ಎಸ್ ಮುನಿಯಪ್ಪ ಅವ್ರ ಟೀಮು, ಇನ್ನೊಂದು ಗೌತಮ್ ಅವ್ರ ಟೀಮ್. ಮೂರು ಟೀಮ್ ಆಗಿ ಪಾಪ ಇವ್ರು ಯಾರೇ ಕರೆದ್ರು ಚುನಾವಣಾ ಪ್ರಚಾರಕ್ಕೆ ಹೋದ್ರೆ ಅಲ್ಲಿ ಹೋಗಿ ಡಿ ಕೆ ಶಿವಕುಮಾರ್ ಹತ್ರ ಹತ್ಕೊಂಡು ಹೇಳೋರು, ನನ್ ಕೈಯಲ್ಲಿ ಆಗ್ತಾ ಇಲ್ಲ, ಇಲ್ಲಿ ಹೋದ್ರೆ ಅಲ್ಲಿ ಬಂದಿದ್ದಾರೆ, ಅಲ್ಲಿ ಹೋದ್ರೆ ಇಲ್ಲಿ ಬಂದಿದ್ದಾರೆ, ಒಳ್ಳೆ ಫುಟ್ಬಾಲ್ ಆಡ್ಕೊಂತ ಇದ್ದಾರೆ ನನ್ನನ್ನ, ನಾನು ಅಲ್ಲಿ ಗೆಲ್ಲಕ್ಕಾಗಲ್ಲ, ಏನಿಲ್ಲ, ದಯವಿಟ್ಟು ನನ್ನ ಜಮೀನುಗಳು ಅದು ಇದೆಲ್ಲ ಏನ್ ಪತ್ರಗಳು ಕೊಟ್ಟು ನಿಮ್ಮ ಹತ್ರ ಟಿಕೆಟ್ ತಗೊಂಡ್ಬಂದಿದ್ದೆ, ಅದೆಲ್ಲ ವಾಪಸ್ ಕೊಡ್ರಿ ಅಂತ ಕೇಳಿದ್ರಂತೆ ಗೌತಮ್. ಅದಕ್ಕೋಸ್ಕರ ಅವ್ರು ಹೇಳಿದ್ರಂತೆ, ಇಲ್ಲ ರಾಹುಲ್ ಗಾಂಧಿ ಬರ್ತಾರೆ, ಆ ಬಂದಾಗ ಎಲ್ಲಾರು ವೇದಿಕೆ ಮೇಲೆ ಬರ್ತಾರೆ, ನೀವು ಹೋಗ್ರಿ ಧೈರ್ಯವಾಗಿ ಅಂತ ಹೇಳಿದ್ರಂತೆ. ರಾಹುಲ್ ಗಾಂಧಿ ಎಲ್ಲೆಲ್ಲಿ ಕಾಲಿಡ್ತಾರೋ ಅಲ್ಲಿ ಗರ್ಕೆವನ್ನು ಬರಲ್ಲ. ನಿಮ್ಗೆಲ್ಲ ಗೊತ್ತು. ಏನಾದ್ರೆ ರಾಹುಲ್ ಗಾಂಧಿ ಎಲ್ಲೆಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋಗಿದಾರೋ ಅಲ್ಲಿ ಒಂದು ಎಂ ಪಿನೂ ಗೆದ್ದಿಲ್ಲ. ಕಳೆದ ಬಾರಿ ಕೋಲಾರಕ್ಕೆ ಬಂದಿದ್ರು ವಿಶ್ವೇಶ್ವರಯ್ಯ ಸ್ಟೇಡಿಯಂಗೆ, ಅವತ್ತು ಬಂದ್ರು. ಎರಡು ಲಕ್ಷ ಹನ್ನೆರಡು ಸಾವಿರ ಓಟ್ ಲೀಡಲ್ಲಿ ಇಲ್ಲಿ ಜೆಡಿಎಸ್ ಅವರು ಓಟ್ ಹಾಕಿದ್ರು ನನಗೆ, ನಮ್ಮ ಬಿಜೆಪಿ ಅವರು ಕಷ್ಟ ಬಿದ್ದು ಓಟ್ ಹಾಕ್ತಿದ್ರು, ಕಾಂಗ್ರೆಸ್ ಅವರು ಓಟ್ ಹಾಕ್ತಿದ್ರು, ಎಲ್ಲ.
ಎಲ್ಲ ಉದ್ದೇಶ, ಎಲ್ಲ ಧ್ಯೇಯ, ಎಲ್ಲ ಗುರಿ ಇದ್ದಿದ್ದು ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಬೇಕು, ಅದಕ್ಕೋಸ್ಕರ ಕೋಲಾರಿಂದ ಒಂದು ಎಂಪಿನ ಗೆಲ್ಸಿ ನಾವು ಕಳಿಸ್ಬೇಕು ಅಂತೇಳಿ ನೀವೆಲ್ಲ ಹಗಲಿರುಳು ಕೆಲಸ ಮಾಡಿ ಓಟ್ ಹಾಕ್ಸಿದ್ದೀರಿ. ನೀವು ನೋಡಿದ್ರಿ ಬಂಧುಗಳೇ, ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷದಲ್ಲಿ ಅರವತ್ತು ವರ್ಷ ಈ ದೇಶದಲ್ಲಿ ಕಾಂಗ್ರೆಸ್ ಇತ್ತು. ನಾವು ಸರ್ಕಾರವನ್ನ ನಾವು ಸಮ್ಮಿಶ್ರ ಮಾಡ್ಕೊಂಡಿದ್ದೀರಿ ವಿನಃ ಚುನಾವಣೆ ಮೈತ್ರಿ ಆಗಿಲ್ಲ ಜೆಡಿಎಸ್ ನಾವು ಯಾವತ್ತೂ. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಈ ಮೊದಲನೇ ಬಾರಿ ನಾವು ಬಿಜೆಪಿ ಮತ್ತೆ ಜೆಡಿಎಸ್ ನಾವು ಸಮ್ಮಿಶ್ರವಾಗಿ ಒಟ್ಟಾಗಿ ನಾವು ಚುನಾವಣೆ ಎದುರಿಸ್ತಾ ಇದ್ದೀವಿ. ಕುಮಾರಣ್ಣರ ಬಗ್ಗೆ ಯಾವಾಗ ಅವರು ಇವರು ಮಾತಾಡ್ತಾ ಇರ್ತಾರೆ. ನಿಮ್ ದಾರಿ ತಪ್ಪಂದ್ರೆ ಹೆಣ್ಮಕ್ಳು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಬೇರೆ ಅರ್ಥದಲ್ಲಿ ಹೇಳ್ತಾರೆ. ನಮ್ಮ ಮಕ್ಳು ಕೇಳ್ತೀವಿ, ದಾರಿ ತಪ್ಪಿದ್ಯೋ ನೀನ್ ಹೇಳ್ ಮಾತು ಕೇಳ್ತಾ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತೀವಿ. ನಮ್ಮ ಅಕ್ಕ ತಂಗಿಯರು ಕೇಳ್ತೀರಮ್ಮ, ನಾನು ಹೇಳೋದೇ ಒಂದು, ನೀವು ಮಾಡೋದೇ ಒಂದು, ಯಾಕೆ ಈ ತರ ಅನ್ನೋ ಲೆಕ್ಕಾಚಾರದಲ್ಲಿ ಹೆಣ್ಮಕ್ಳ ಬಗ್ಗೆ ಅಪಾರವಾದಂತ ಗೌರವ ಇರೋದಕ್ಕೆ ಸನ್ಮಾನ್ಯ ದೇವೇಗೌಡರಿಗೆ ತೆನೆ ಹೊತ್ತ ರೈತ ಮಹಿಳೆ ಅಂತ ಹೇಳಿ ಸಿಂಬಲ್ ಇಟ್ಕೊಂಡಿರ್ತಕ್ಕಂಥದ್ದು. ಈ ಮಹಿಳೆಯರಿಗೆ ಒಂದು ದಿನದಲ್ಲೂ ಮರ್ಯಾದೆ ಕೊಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಅವರು ಲೋಕಸಭೆಯಲ್ಲಿ ಅಧಿರ್ ರಂಜನ್ ಚೌಧರಿ ಅಂತ ಹೇಳಿ ಕೇಳಿದ್ದಾರೆ. ನಮ್ಮ ಪವರ್ ಟಿವಿಯಲ್ಲಿ ಬಂದು ಡಬ್ಬೆ ಹಾಕೊಂಡು ಕೂತ್ಕೊಂಡವ್ರು ಅವ್ರಿಗೆ ಗೊತ್ತು. ಈ ದೇಶದ ರಾಷ್ಟ್ರಪತಿಗೆ ಗೌರವ ಕೊಟ್ಟಿಲ್ಲ ಕಾಂಗ್ರೆಸ್ ವಿರೋಧ ಪಕ್ಷದ ನಾಯಕರು. ಅದಾದ್ಮೇಲೆ ಸಿದ್ದರಾಮಯ್ಯವರು ದ್ರೌಪದಿ ಮುರ್ಮು ಅವರಿಗೆ ಏಕವಚನದಲ್ಲಿ ಮಾತಾಡಿದ್ರು. ಮೊನ್ನೆ ಕಂಗನ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕ್ಯಾಂಡಿಡೇಟ್ ಅವ್ರ ಬಗ್ಗೆನೂ ಅವಹೇಳನಕಾರಿಯಾಗಿ ಅಶ್ಲೀಲವಾಗಿ ಅವರು ಟ್ವಿಟರ್ ಅಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಹಾಕಿದ್ರು. ಅದಾದ್ಮೇಲೆ ಈ ಸುರ್ಜೇವಾಲ ಇಲ್ಲಿ ಎ ಟಿ ಎಂ ಕಾರ್ಡ್ ಅವಾಗ ಕಾಸು ಬರ್ತಾ ಇರ್ತಾನಲ್ಲ, ಡೆಲ್ಲಿಗೆ ಇಲ್ಲಿಗೆ ಲಿಂಕ್ ಕೊಂಡೆ ಆತನು ಹೇಮಮಾಲಿನಿ ಬಗ್ಗೆ ಅಶ್ಲೀಲವಾದಂತ ಪದಗಳನ್ನ ಬಳಸಿದ್ರು. ಅದಾದ್ಮೇಲೆ ಸಿದ್ದರಾಮಯ್ಯ ಹತ್ರ ಏನು ಜನತಾ ದರ್ಶನದಲ್ಲಿ ಹೋದಂತ ಸಂದರ್ಭದಲ್ಲಿ ಒಂದು ನಮ್ಮ ಮುಸಲ್ಮಾನ್ ಮಹಿಳೆ ಸೆರಗಿಡಿದು ಎಳೆದಿದ್ರು, ಏನಣ್ಣ ಸೆರಗಿಡಿದು ಎಳೆದಿದ್ರು. ಅದಾದ್ಮೇಲೆ ನೀವು ನೋಡಿದ್ರೆ ಸಿದ್ದರಾಮಯ್ಯನವರು ಸ್ಟೇಜ್ ಮೇಲೆ ಒಂದು ಹೆಣ್ಮಗು ಮುತ್ತು ಕೊಟ್ಟಿದ್ರು. ಇದು ಅವ್ರ ಹೆಣ್ಮಕ್ಳನ್ನ ನಡ್ಸ್ಕೊಂಡಿರ್ತಕ್ಕಂಥ ರೀತಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರಿಗೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡುವಂತ ಯೋಗ್ಯತೆ ಇವ್ರಿಗಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಹೆಣ್ಮಕ್ಳೆಲ್ಲ ಅವ್ರಿಗೂ ನಾವು ಸ್ಥಾನಮಾನ ಕೊಡ್ಬೇಕು, ಅವರು ಮಂಜೂರಿಗೆ ಬರ್ಬೇಕು ಅಂತ ಹೇಳಿ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಮಹಿಳೆಯರು ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಎಂ ಎಲ್ ಎಗಳಾಗ್ಬೇಕು, ಅವರು ಎಂ ಪಿಗಳಾಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವ್ರೇನು ಕೊಟ್ಟಿಲ್ಲ. ನಮ್ಮಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ಟಿರ್ತಕ್ಕಂಥದ್ದು, ಬೇಟಿ ಪಡಾವ ಬೇಟಿ ಬಚಾವ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು, ತ್ರಿಪಲ್ ತಲಾಖನ್ನ ತ್ರಿಪಲ್ ತಲಾಖನ್ನ ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಬಟ್ಟೆ ಬದಲಾಯಿಸ ಬದಲಾಯಿಸ್ತಾ ಇದ್ರು ಕೆಲವರು, ಅದನ್ನು ತಡಿಬೇಕು ಅಂತ ಹೇಳಿ ತ್ರಿಪಲ್ ತಲಾಖನ್ನ ರದ್ದು ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು. ನಮ್ಮಲ್ಲಿ ರೈತರ ಸಾಲ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಕುಮಾರಣ್ಣವರು. ಇದನ್ನೆಲ್ಲ ನಾವು ಮಾಡಿರ್ತಕ್ಕಂಥ ಕೆಲಸಗಳು. ಇವರು ಕಳೆದ ಹತ್ತು ತಿಂಗಳಿಂದ ಇವರು ಅಧಿಕಾರಕ್ಕೆ ಬಂದು ಐದು ಗ್ಯಾರಂಟಿಗಳನ್ನ ಹೇಳಿದ್ರು. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗೂ ಹತ್ತು ಕೆಜಿ ಅಕ್ಕಿ ಕೊಟ್ಟಿಲ್ಲ ಅವರು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಐದು ಕೆಜಿ ಅಕ್ಕಿನ ಎರಡು ಕೆಜಿ ರಾಗಿನ ಒ- ಹೊಡೆದಿರ್ತಕ್ಕಂಥ ರಾಗಿನ ಸೇರಿಸಿ ಎರಡು ಕೆಜಿ ಅಕ್ಕಿ ಹೊಡೆದಿರ್ತಕ್ಕಂಥವ್ರು ಈ ಕಾಂಗ್ರೆಸ್ ಅವರು. ನಮ್ಮ ಭಾಗದಲ್ಲಿ ಬೇಕಾದಷ್ಟು ಬಸ್ಗಳು ಹೋಗೋದು, ಅದರಲ್ಲೂ ಬಸ್ಗಳು ಕಮ್ಮಿ ಮಾಡಿ ಡಬಲ್ ಎಕ್ಸ್ಪ್ರೆಸ್ ಹಾಕಿರ್ತಕ್ಕಂಥ ಸಾಧನೆ ಈ ಕಾಂಗ್ರೆಸ್ ಅವರು. ಅದಾದ್ಮೇಲೆ current twenty four into seven ಕೊಡ್ತೀರಿ, ಫ್ರೀ ಕರೆಂಟ್ ಕೊಡ್ತೀರಿ ಅಂತ ಹೇಳಿ ಇವತ್ತು ದಿನಕ್ಕೆ ಹತ್ತು ಸರಿ ಕರೆಂಟ್ ಹೋಗಿ ನಮಗೆ ಕತ್ತಲ ಭಾಗ್ಯ ಕೊಟ್ಟಿರ್ತಕ್ಕಂಥವ್ರು ಈ ಕಾಂಗ್ರೆಸ್ ಅವರು. ಹಿಂದೆ ನಾವು ರೈತರು ಮೋಟರ್ ಹಾಕಿ ಪಂಪ್ ತಗೋಬೇಕಂದ್ರೆ ನಾವು ಒಂದು ಇಪ್ಪತ್ತೈದು ಸಾವಿರ ಕಟ್ಟಿದ್ರೆ ಮೋಟರ್ ಪಂಪ್ ಎಲ್ಲ ಬಂದ್ಬಿಟ್ಟಿರೋದು, ಲೈನು ಎಲ್ಲ ಬಂದಿರೋದು, ಲೈಟ್ ಕಂಬ ಎಲ್ಲ. ಇವತ್ತು ಎರಡು ಲಕ್ಷ, ಎರಡೂವರೆ ಲಕ್ಷ ಕಟ್ಟಬೇಕು. ಅದನ್ನ ಮಾಡಿರ್ತಕ್ಕಂಥದ್ದು ಈ ನಾಯಕರಾದಂತ ಕಾಂಗ್ರೆಸ್ನವರು. ಇವತ್ತು ಯಾವುದೋ ಒಂದು ಜಮೀನು ಸೈಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಕಡಿಮೆ ಫೀಸ್ ಕಟ್ಟಿದ್ರೆ ಆಗ್ತಾ ಇತ್ತು. ಇವತ್ತು ಅದನ್ನ ಹತ್ತು ಪಟ್ಟು ಜಾಸ್ತಿ ಮಾಡಿರ್ತಕ್ಕಂಥವ್ರು ಈ ಕಾಂಗ್ರೆಸ್ನವರು. ಇವತ್ತು ಅದು ಎಣ್ಣೆ ಇರ್ಬೋದು, ಏನ್ ಎಣ್ಣೆ, ಒಳ್ಳೆ ಎಣ್ಣೆ ಇರ್ಬೋದು, ಈ ಎಣ್ಣೆ ಇರ್ಬೋದು, ಆ? ಎಲ್ಲ ಎಣ್ಣೆಗಳನ್ನ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಊರಲ್ಲಿ ಹತ್ತು ಜನಕ್ಕೆ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ರೂಪಾಯಿ ಹಾಕಿ ಊರಲ್ಲಿ ಇರ್ತಕ್ಕಂಥ ಗಂಡು ಮಕ್ಕಳೆಲ್ಲ ಬಾರ್ಗಳಿಗೆ ಹೋದ್ರೆ ಒಂದೊಂದು ಕ್ವಾರ್ಟರ್ ಮೇಲೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿ ನಮ್ಮನ್ನ ಗಂಡು ಮಕ್ಕಳಿಂದ ಬಡ್ಡಿ ಸಮೇತ ದುಡ್ಡು ವಸೂಲಿ ಮಾಡ್ಕೊಳ್ತಾ ಇರ್ತಕ್ಕಂಥವ್ರು ಈ ಕಾಂಗ್ರೆಸ್ ಅವರು. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಿಮ್ಗೆಲ್ಲ ಕರೋನಾ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥದ್ದು ಫ್ರೀನೇ. ಅಮೆರಿಕ, ರಷ್ಯಾಲೆಲ್ಲ ಒಂದೊಂದು ಕರೋನಾ ಇಂಜೆಕ್ಷನ್ಗೆ ಮೂವತ್ತು ಸಾವಿರ, ಮೂವತ್ತೈದು ಸಾವಿರ ಕೊಡ್ಬೇಕಾಗಿತ್ತು. ಒಂದು ಕರೋನಾ ಚೆಕ್ ಮಾಡ್ಸಕ್ ಹೋದ್ರೆ ಅದಕ್ಕೆ ಎರಡ್ ಸಾವಿರ ಕೊಡ್ಬೇಕಾಗಿತ್ತು. ನಮ್ಗೆ ಎರಡೆರಡು ಕರೋನಾ ಇಂಜೆಕ್ಷನ್ ಅನ್ನು ಕೊಟ್ಟು ಒಂದು ಬೂಸ್ಟರ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಕರೋನಾ ಟೈಮಲ್ಲಿ ಒಬ್ಬರಿದ್ರೆ ಹತ್ತು ಕೆಜಿ, ಮನೇಲಿ ಐದು ಜನ ಇದ್ರೆ ಐವತ್ತು ಕೆಜಿ, ಹತ್ತು ಜನ ಇದ್ರೆ ನೂರು ಕೆಜಿ ಫ್ರೀಯಾಗಿ ಮೂವತ್ತೆರಡು ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಆಯುಷ್ಮಾನ್ ಭಾರತ್ ಕಾರ್ಡಲ್ಲಿ ಪ್ರತಿಯೊಂದು ಮನೆಯಲ್ಲೂ ಒಂದು ವರ್ಷಕ್ಕೆ ಐದು ಲಕ್ಷದವರೆಗೂ ಉಚಿತವಾಗಿ ಆರೋಗ್ಯ ಸೇವೆ ಸಿಗ್ಬೇಕಂತ ಹೇಳಿ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಮ್ಮ ಹೆಣ್ಮಕ್ಳು ಸೌದೆಯಲ್ಲಿ ಅಡಿಗೆ ಮಾಡಕ್ ಹೋದಾಗ ಯಾವ ತರ ಕಷ್ಟ ಬರ್ತಾ ಇದ್ರು, ಈ ಕಷ್ಟಗಳಿಂದ ಅವ್ರನ್ನ ದೂರ ಮಾಡ್ಬೇಕಂತ ಹೇಳಿ ಉಜ್ವಲ ಯೋಜನೆಯಲ್ಲಿ ಹದಿಮೂರು ಕೋಟಿ ಹೆಣ್ಮಕ್ಳಿಗೆ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ಗಳನ್ನ ಕೊಟ್ಟು, ಅದಕ್ಕೆ ಸಬ್ಸಿಡಿ ಕೊಟ್ಟು, ಇವತ್ತು ಸಾವಿರದ ನಾನ್ನೂರು ರೂಪಾಯಿ ಇದ್ದಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ ಇವತ್ತು ಆರುನೂರು ರೂಪಾಯಿಗೆ ಮಾಡಿ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೋಡಿದರೆ ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ವರ್ಷಕ್ಕೆ ಆರು ಸಾವಿರ ಅದನ್ನ ಕೊಟ್ಟಿರ್ತಕ್ಕಂಥ ಹದಿನೈದು ಗಂಟೆಯಲ್ಲಿ ಮೂವತ್ತು ಸಾವಿರ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಹಾಕಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಮ್ಮ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಕೊಡ್ತಾ ಇದ್ದಿದ್ದನ್ನ ಅದನ್ನ ವಾಪಸ್ ಕಿತ್ಕೊಂಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಅದಾದ್ಮೇಲೆ ನಮ್ಮ ರೈತರು ಏನಿದ್ರು, ರೈತರು ಬೆಳೆಯುತ್ತ ಏನು ಉತ್ಪಾದನೆ ಮಾಡುತ್ತ ಹಾಲಿಗೆ ಸಹಾಯಧನ ಕೊಡ್ಬೇಕಂತ ಹೇಳಿ ಕೊಟ್ಟಿದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಯಡಿಯೂರಪ್ಪ ಅವರು, ಬೊಮ್ಮಾಯಿಯವರು. ಆ ಸಹಾಯಧನವನ್ನ ವಾಪಸ್ ತಗೊಂಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರದವರು. ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ರೆ ಹತ್ತು ತಿಂಗಳಿಂದ ಇವ್ರು ಮಾಡಿರ್ತಕ್ಕಂಥ ಒಂದು ಭ್ರಷ್ಟಾಚಾರ. ಬೆಂಗಳೂರಲ್ಲಿ ಯಾವುದೇ ಬಿಲ್ಡಿಂಗ್ ಕಟ್ಟಕ್ ಹೋದ್ರೇನು ಒಂದಡಿಗೆ ಒಂದಡಿಗೆ ನೂರು ರೂಪಾಯಿ ಕಮಿಷನ್ ಅಲ್ಲಿ ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಅವರು ಕೊಟ್ಟಿದ್ರೆ ಅಲ್ಲಿ ಪ್ಲಾನ್ ಅಪ್ರೂವಲ್ ಕೊಡುವಂತದ್ದು. ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಅವರು ಡೆವಲಪ್ಮೆಂಟ್ ಅನ್ನೋದು ಕುಂಠಿತ ಆಗಿದೆ. ನಮ್ಮಲ್ಲಿ ಮಂಜಣ್ಣ ಹೋಗಿ ಅವ್ರನ್ನ ನಮ್ಮ ಮುಳಬಾಗಿಲಲ್ಲಿ ನಮ್ಮ ಕೋಟ್ ಹಾಕವ್ರೆ, ಕೆಲಸ ಮಾಡ್ಕೊಡ್ರಿ ಅಂತ ಎರಡು ಮೂರು ಸಲ ಹೋಗಿ ನಮ್ಮ ಮುಳಬಾಗಿಲು ಅದು ಬೇಕು ಇದು ಬೇಕು ಅಂತ ಕೇಳಿದ್ರು. ಅದಕ್ಕೆ ಅವ್ರು ಏನ್ ಹೇಳಿದ್ರು ಗೊತ್ತಾ? ನಿನ್ ಕೆಲಸ ಬೇಕಾ, ಕಾಸು ಬೇಕಾ, ನಮ್ಮ ಪಾರ್ಟಿಗೆ ಬಂದ್ಬಿಡು ಅಂದ್ರು. ಅದಕ್ಕೆ ಮಂಜಣ್ಣ ಹೇಳಿದ್ರು, ನಾನು ನೆಮ್ಮದಿಯಿಂದ ನಾವು ಅಷ್ಟ ಇಷ್ಟ ಮಾನ ಮರ್ಯಾದೆ ಇಟ್ಕೊಂಡು ನಾವು ಮುಳಬಾಗ್ಲಲ್ಲಿ ಇದ್ದೀವಿ, ನಿಮ್ ಪಾರ್ಟಿಗೆ ಬಂದ್ರೆ ಡೆಲ್ಲಿನಲ್ಲೂ ಖಾಲಿ ಆಗಿದ್ದೀರಿ, ನೆಕ್ಸ್ಟ್ ಬರ್ತಾ ಕರ್ನಾಟಕದಲ್ಲೂ ಖಾಲಿ ಆಗ್ತೀರಿ, ನಿಮ್ ಸಾಹಸ ಬೇಡ, ನಮ್ಮ ಸರ್ಕಾರ ಬರುತ್ತೆ, ದೇವೇಗೌಡರು ನಮ್ಮ ನರೇಂದ್ರ ಮೋದಿ ಅವರು ಸಪೋರ್ಟ್ ಮಾಡ್ತಾರೆ, ಕುಮಾರಣ್ಣ ಅವರು ಸಪೋರ್ಟ್ ಮಾಡ್ತಾರೆ. ಇದುವರೆಗೂ ಏನಾದ್ರು ಮುಳಬಾಗ್ಲಲ್ಲಿ ಡೆವಲಪ್ಮೆಂಟ್ ಕೆಲಸ ಆಗಿದೆ, ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಹಣದಿಂದ ಇವತ್ತು ಪಂಚಾಯತಿಗಳಲ್ಲಿ ಸಿ ಸಿ ರಸ್ತೆ ಇರ್ಬೋದು, ಡ್ರೈನೇಜ್ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಲೈಟ್ಗಳಿರ್ಬೋದು, ಅಂಗನವಾಡಿ ಕಟ್ಟಡ ಇರ್ಬೋದು, ಪಂಚಾಯತಿ ಕಟ್ಟಡ ಇರ್ಬೋದು, ಈ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳಿರ್ಬೋದು, ಇದನ್ನೆಲ್ಲ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಹಳ್ಳಿಯಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತೇಳಿ ನೀವು ನನ್ನ ಓಟ್ ಹಾಕಿ ಗೆಲ್ಸಿದಾದ್ಮೇಲೆ ಅಲ್ಲಿ ಹೋಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹತ್ರ ಹೇಳಿ, ಪ್ರತಿ ಎಂಟು ತಾಲೂಕು ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ತಂದು ಇವತ್ತು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡುವಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ಅದೇ ರೀತಿಯಲ್ಲಿ ಇವತ್ತೇನು ನಾವು ರಾಮಚಂದ್ರ ಬಾರ್ಡ್ರಿಂದ ಈ ನಂಗ್ಲಿವರೆಗೂ ಫ್ಲೈಓವರ್.
ಕೆಲಸ ನಡೀತಾ ಇದೆ, ಯಾವಾಗ ಆಕ್ಸಿಡೆಂಟ್ ಆಗ್ತಾ ಇದೆ, ಆ ಫ್ಲೈಓವರ್ಗಳಿಗೆ ನೀವು ಓಟ್ ಹಾಕಿ ಗೆದ್ದಿದ್ದಾದ್ಮೇಲೆ ಮುನ್ನೂರ ಎಂಬತ್ತಾರು ಕೋಟಿ ಹಣ ತಂದು ಆ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ನಮ್ಮ ಕುಮಾರಣ್ಣವರ ಸರ್ಕಾರ ಹಿಂದೆಯಿಂದ ಏನ್ ಮಾಡಿತ್ತು? ಇಲ್ಲಿ ನಾಲ್ಕು ಪಥದ ರಸ್ತೆ ಏನಿದೆ, ಆ ರಸ್ತೆ ಮಾಡಿರ್ತಕ್ಕಂಥದ್ದು ವಾಜಪೇಯಿ ಅವರ ಕಾಲದಲ್ಲಿ. ನೀವ್ ಏನ್ ಮಾಡಿದಿರಿ ಕೋಲಾರಿಗೆ? ಏನ್ ಮಾಡಿದಿರಿ? ಅದಕ್ಕೋಸ್ಕರ ಇಷ್ಟೆಲ್ಲಾ ಕೆಲಸಗಳು ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅವ್ರ ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷ ಒಂದೇ ಒಂದು ದಿನನೂ ರಜೆ ಹಾಕಿಲ್ಲ. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನನ್ನ ಕುಟುಂಬ ಅಂತ ಭಾವಿಸಿ ದೇಶ ಡೆವಲಪ್ಮೆಂಟ್ ಆಗ್ಬೇಕು, ನಮ್ಮ ಮಕ್ಕಳು ಆರೋಗ್ಯವಾಗಿರ್ಬೇಕು ಅಂತೇಳಿ ಪ್ರತಿಯೊಂದು ಸವಲತ್ತುಗಳನ್ನ ಯಾವುದೇ ಜಾತಿ ಮತ ಇನ್ನೊಂದು ಮತ್ತೊಂದು ಪಕ್ಷ ಅಂತ ನೋಡದೆ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ದೇವೇಗೌಡ ಸಾಹೇಬರು ತೊಂಬತ್ತೊಂದು ವರ್ಷ ಇದ್ರು ಇವತ್ತು ಮೊನ್ನೆ ಮೈಸೂರಲ್ಲಿ ಏನ್ ಮಾತಾಡಿದ್ರು ನೀವು ನೋಡಿದಿರಿ. ಅದಕ್ಕೋಸ್ಕರ ಅವ್ರು ಹೇಳಿದ್ದಾರೆ, ಈ ದೇಶಕ್ಕೆ ಒಳ್ಳೇದಾಗಬೇಕಾದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಲೇಬೇಕು, ಅದಕ್ಕೆ ನಾವು ಅವ್ರ ಜೊತೆ ನಿಲ್ತೀವಿ ಅಂತ ಹೇಳಿ ನಮ್ಮ ಮೂರು ಸೀಟ್ ತರಬೇಕು ಅಂತ ಹೇಳಿ ಕೇಳಿದಂತ ಸಂದರ್ಭದಲ್ಲಿ ನಮ್ಮ ಕೋಲಾರದ ಸೀಟನ್ನ ನಾವು ಬಿಟ್ಕೊಟ್ಟಿದ್ದೀರಿ. ಇವರು ಇಪ್ಪತ್ತೈದು ಕಡೆ ನಮಗೆ ಸೀಟನ್ನ ಬಿಟ್ಕೊಟ್ಟಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ಪಾರ್ಟಿ ಹೇಳ್ತು, ನೀನ್ ಬಿಟ್ಕೊಡ್ಬೇಕು ಕೋಲಾರ ಸೀಟ್ ಅಂತ ಹೇಳಿದಾಗ ನಾನು ಹೇಳಿದೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ಈ ದೇಶಕ್ಕೋಸ್ಕರ ನಾವು ಪ್ರಾಣನ ಕೊಡ್ತೀವಿ, ಸೀಟ್ ಯಾವ ಲೆಕ್ಕ ಅನ್ನೋ ಲೆಕ್ಕಾಚಾರದಲ್ಲಿ ನನ್ನ ಸಹೋದರ ಮಲ್ಲೇಶ್ ಬಾಬು ಅವ್ರು ಕೊಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಒಗ್ಗಟ್ಟಾಗಿ ನಾವೇ ಮಲ್ಲೇಶ್ ಬಾಬು, ನಾವೇ ನರೇಂದ್ರ ಮೋದಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತೇನು ಕೆಲಸ ಮಾಡ್ತಾ ಇದ್ರೆ, ಮಲ್ಲೇಶ್ ಬಾಬು ನಮ್ಮ ಜಿಲ್ಲೆಯವರು, ನಮ್ಮನೆ ಅವರ ತಾಯಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ರು, ಅವ್ರ ತಂದೆ I A S officer ಆಗಿದ್ರು. ಇವತ್ತು ಈ ನಮ್ಮ ಕೋಲಾರಿಗೆ ಕೆ ಎಂ ಎಫ್ ಡೈರಿ ಬಂದಿದೆ ಅಂದ್ರೆ ಅದ್ರ ಕಾರಣ ಇವರ ತಂದೆ ಮತ್ತೆ ನಮ್ಮ ಎಂ ಎ ಕೃಷ್ಣಪ್ಪನವರು. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಟಾಪ್ಕಾನ್ ಇಂಡಸ್ಟ್ರಿಯಲ್ ಏರಿಯಾ ಬಂದಿದೆ ಅಂದ್ರೆ ಅದ್ರ ಕಾರಣ ಇವರ ತಂದೆಯವರಾದಂತಹ ಮುನ್ಸಾಮಿಯವರು. ಅವರ ಗುರುತು ಹಿಂದೆ ನೀವು ನೋಡಿದ್ರೆ, ನಮ್ಮಲ್ಲಿ ಮುಳಬಾಗಿಲು ಬಂದಾಗ ನನಗೆ ಭಾರತೀಯ ಜನತಾ ಪಾರ್ಟಿಗೆ ಆ ಕಾಲದಿಂದಲೂ ಲೀಡ್ ಬರ್ತಾನೆ ಇದೆ ಎಂ ಪಿ ಎಲೆಕ್ಷನ್ ಅಲ್ಲಿ. ಕಳೆದ ಬಾರಿ ನನಗೆ ಅರವತ್ತು ಸಾವಿರ ಓಟ್ ಲೀಡ್ ಕೊಟ್ಟಿದ್ದೀರಿ ಮುಳಬಾಗಿಲಲ್ಲಿ. ಅದು ಬಿಜೆಪಿ ಸಿಂಬಲ್ಗೆ, ಕಮಲ ಸಿಂಬಲ್ಗೆ. ಈ ಬಾರಿ ಆ ಸಿಂಬಲ್ ಚೇಂಜ್ ಆಗಿದೆ. ತೆನೆ ಹೊತ್ತ ರೈತ ಮಹಿಳೆ, ಕಮಲಕ್ಕನ ತೆನೆ ಹೊತ್ತ ರೈತ ಮಹಿಳೆ, ತೆನೆ ನಿಂತ್ಕೊಂಡಿರ್ತಕ್ಕಂಥ ಸಿಂಬಲ್ ತೆನೆ ಹೊತ್ತ ರೈತ ಮಹಿಳೆಗೆ ನಾವೆಲ್ಲರೂ ಓಟ್ ಹಾಕ್ಬೇಕು. ಮನೆ ಮನೆಯಲ್ಲಿ ಹೋಗಿ ಹೇಳ್ಬೇಕು, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ನಿಮ್ಗೆ ಆಸೆ ಇರುತ್ತೆ, ಸಿಂಬಲ್ ಯಾವ್ದು ಅಂತ ಹೇಳಿರಲ್ಲ ನೀವು. ಮನೆಗೆ ಅಮ್ಮನಿಗೆ, ಅಕ್ಕನಿಗೆ, ತಾತಗೆ, ಅಜ್ಜಿಗೆ, ಮಕ್ಕಳಿಗೆ, ಅವ್ರಿಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ಹೇಳಿ ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಕಳೆದ ಬಾರಿ ಏನು ಅರವತ್ತು ಸಾವಿರ ಓಟ್ ಲೀಡ್ ಕೊಟ್ಟಿದ್ರೆ, ಇವಾಗ ಜೆಡಿಎಸ್ ಬಿಜೆಪಿ ಒಟ್ಟಾಗಿರೋದ್ರಿಂದ ನಾವು ಒಂದು ಲಕ್ಷಕ್ಕೂ ಹೆಚ್ಚಿಗೆ ಮತಗಳು ಅಂತರದಿಂದ ನಾವು ನಮ್ಮ ಮಲ್ಲೇಶ್ ಬಾಬುಗೆ ನಾವು ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಕೊಡಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು. ಅದಾದ್ಮೇಲೆ ಇದೇ ಸಿದ್ದರಾಮಯ್ಯ ಎಲ್ಲಿದೆ ಜೆಡಿಎಸ್ ಅಂತ ಕೇಳಿದ. ನಮ್ದು ಸ್ವಲ್ಪ ರೋಷ ಪಾಶ, ಕೋಲಾರ ಜಿಲ್ಲೆಯವರು ಜಾಸ್ತಿ, ಕೋಲಾರ ಕಡೆ ಅವರು. ನಮ್ದು ಆ ರೋಷ ಪಾಶ ಮಾನ ಮರ್ಯಾದೆ ಇದೆ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲಿದೆ ಅಂತ ಕೇಳಿರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರಿಗೆ ನೀವ್ ಹೇಳ್ಬೇಕು, ಇವತ್ತು ಈ ರಾಜ್ಯಕ್ಕೆ ನೀವು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಅದ್ರ ಕಾರಣ ದೇವೇಗೌಡರು, ಕುಮಾರಣ್ಣವರು. ಅವತ್ತು ನಿಮ್ಮನ್ನ ಕರೆದು ಎಂ ಎಲ್ ಎ ಮಾಡಿಲ್ಲ ಅಂದ್ರೆ ಇಡೀ ಕರ್ನಾಟಕದಲ್ಲಿ ನಿಮ್ಮ ಹೆಸರು ಯಾರು ಹೇಳ್ತಾ ಇರಲಿಲ್ಲ ಸಿದ್ದರಾಮಯ್ಯ ಅಂತ ಹೇಳಿ, ನೀವು ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಡ್ಬೇಕು ಇಪ್ಪತ್ತಾರನೇ ತಾರೀಕು ಅಂತ ಹೇಳಿ ಈ ಸಭೆಗೆ ಕರೆದು ನಾನು ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ನಿಮಿಷ.